ರಾಜ್ಯ ಕಾಂಗ್ರೆಸ್ನ ಪ್ರಭಾವಿ ನಾಯಕ ಕೆಎನ್ ರಾಜಣ್ಣರನ್ನ ವಿನಾಕಾರಣ ಸಚಿವ ಸಂಪುಟದಿಂದ ಒಂದು ವಜಾಗೊಳಿಸಿರುವಂತಹ ಕಾಂಗ್ರೆಸ್ ಪಕ್ಷದ ಕ್ರಮವನ್ನ ಜಿಲ್ಲೆಯ ವಾಲ್ಮೀಕಿ ಸಮಾಜದ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನಲ್ಲಿ ತಣ್ಣಗಾಗದ ರಾಜಣ್ಣ ರಾಜಕೀಯ. ಇಂದು ತುಮಕೂರಿನಲ್ಲಿ ರಾಜಣ್ಣ ಅಭಿಮಾನಿಗಳಿಂದ ಪ್ರೊಟೆಸ್ಟ್ ನಡೀತಾ ಇರುವಂತದ್ದು, ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ ರಾಜಣ್ಣನ ಅಭಿಮಾನಿಗಳು ಈ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಬೆಳಗ್ಗೆ 10 ಗಂಟೆಗೆ ನಗರದ ಟೌನ್ ಹಾಲ್ ನಲ್ಲಿ ಈ ಒಂದು ಪ್ರತಿಭಟನೆ ನಡೀಲಿಕ್ಕೆ ಇರುವಂತದ್ದು. ದಲಿತ ಅಲ್ಪಸಂಖ್ಯಾತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. 10,000ಕ್ಕೂ ಹೆಚ್ಚು ಅಭಿಮಾನಿಗಳು ಭಾಗಿಯಾಗುವಂತಹ ಒಂದು ನಿರೀಕ್ಷೆ ಇದೆ. ಈ ಕ್ರಮದ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಎಂದು ಆರೋಪಿಸಿದ್ದಾರೆ. ನಿನ್ನೆ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತ ವಾಲ್ಮೀಕಿ ಸಮಾಜದ ಮುಖಂಡರಾದಂತಹ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಿಂಗದಹಳ್ಳಿ ರಾಜ್ಕುಮಾರ್, ರಾಜ್ಯದಲ್ಲಿ ಮೂರನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ವಾಲ್ಮೀಕಿ ಸಮಾಜ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಅಧಿಕಾರಕ್ಕೆ ಬರಲು ಕಾರಣವಾಗಿದೆ. ನಮ್ಮ ಸಮಾಜದ ಹಲವಾರು ನಾಯಕರ ಜೊತೆಗೆ ಕೆಎನ್ ರಾಜಣ್ಣನವರು ಪಕ್ಷವನ್ನ ಅಧಿಕಾರಕ್ಕೆ ತರಲು ಶ್ರಮಿಸಿದ್ರು. ಇವರ ಸೇವೆ ಕೊಡುಗೆ ಗುರುತಿಸದೆ ಬಳಸಿ ಬಿಸಾಕುವಂತೆ ಮಂತ್ರಿ ಸ್ಥಾನದಿಂದ ವಜಾಗೊಳಿಸುವುದನ್ನ ವಾಲ್ಮೀಕಿ ಸಮಾಜಕ್ಕೆ ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ರು.
ಮತಗಳ ಗೊಂದಲ ಅನ್ನೋದನ್ನ ಒಂದು ಹೇಳಿದ್ರು ಅನ್ನೋದು ಕಾರಣ. ಮತ್ತೆ ಇನ್ನು ಒಂದು ಅದು ಹೇಳಕ್ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಂಘಟನೆಗಳ ಮುಖಂಡರುಗಳು, ಅಧ್ಯಕ್ಷರುಗಳು ಇಲ್ಲ. ಸ್ವಾಮೀಜಿ ನಾಳೆ ಏನ್ ಬರಲ್ಲ,
ಮಠಾಧೀಶರು ಸ್ವಾಮೀಜಿ ಬರ್ತಾರಂತ, ಸ್ವಾಮೀಜಿಗಳು ಬರ್ತಾರ ಅಂತ
ನಾಳೆ ಸ್ವಾಮೀಜಿ ಅವರು ಏನ್ ಬರಲ್ಲ.
ನಿರ್ದೇಶನ ಕೊಟ್ಟಿದ್ದಾರೆ ಅಂತ.
ಹೌದು ಹೌದು ಇದೆ. ಇವತ್ತು ಸಭೆನೂ ಕೂಡ ಮಟ್ಟದಲ್ಲಿ ನಡೀತಾ ಇದೆ ರಾಜನಹಳ್ಳಿಯಲ್ಲಿ.
ಯಾವ ಸ್ವಾಮೀಜಿ?
ನಮ್ಮ ಇವರು ಪ್ರಸನ್ನಾನಂದ ಸ್ವಾಮೀಜಿ, ರಾಜನಹಳ್ಳಿ ಮಠ, ವಾಲ್ಮೀಕಿ ಮಠ.
ಅಲ್ಲ, ನಿನ್ನೆ ರಾಜಣ್ಣ ಅವರು ಷಡ್ಯಂತ್ರ ಪಿತೂರಿ ಇದೆ ಅಂತ ಹೇಳಿದ್ದಾರೆ. ಯಾರಿದೆ ಇದರಿಂದ ಅಂತ ನಿಮ್ಗೆ ನನ್ನ ಮಾಹಿತಿ ಇದೆಯಾ?
ಇಲ್ಲ, ಇನ್ನೂ ಕೆಲವು ದಿನದಲ್ಲಿ ಗೊತ್ತಾಗುತ್ತೆ. ಬಟ್ ಈಗ ನಮ್ಮ ಒಂದು ಎಲ್ಲ ಈ ತರ ಒಂದು ಸಣ್ಣ ಇದಕ್ಕೆ ಎಲ್ಲ ಆಗ್ತಾ ಇದೆ ಅಂದ್ರೆ, ಮತ್ತೆ ಏನೋ ಒಂದು ಸತ್ಯ ಹೇಳಿಕೆ ಆಗ್ತಾ ಇದೆ ಅಂದ್ರೆ ಇದರಿಂದ ಪಿತೂರಿ ಇದೆ ಅಂತಲೇ ಅರ್ಥ ಅಲ್ಲ.
ನಮ್ಮ ಜಿಲ್ಲೆಯಲ್ಲಿ ಯಾರೋ ಇದಾರೆ ಅಂತ
ನಮ್ಮ ಜಿಲ್ಲೆಯ ಮಟ್ಟಕ್ಕೆ ಆ ತರದ್ದೇ.
ನಿರೀಕ್ಷೆ ಮಾಡುವಂತ ಪ್ರಕ್ರಿಯೆ ಇದೆ. ಆದ್ರೆ ಏಕಾಏಕಿ ಇವರ ರಾಜೀನಾಮೆಯನ್ನು ಕೇಳಿದೇನೆ ಏಕಾಏಕಿ ವಜಾ ಮಾಡತಕ್ಕಂಥದ್ದು ಖಂಡಿತ ಇದು ಷಡ್ಯಂತ್ರ ಅಂತ ನಾವಾದ್ರೂ ಭಾವಿಸಿದ್ದೇವೆ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ರಾಜಣ್ಣನವರು ಅವರ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಅತ್ಯಂತ ಹತ್ರ ಇರ್ತಕ್ಕಂಥ ಮಂತ್ರಿ ಯಾರಾದ್ರೂ ಇದ್ರೆ ರಾಜಣ್ಣವರು ಅಂತ ಹೇಳಿ ಅದು ಪ್ರಚಾರ ಆಗಿದೆ. ಅದೇ ತಪ್ಪಾಗಿದೆ ಏನು ಅಂತ ನಾವಾದ್ರೂ ನಮ್ಮ ಸಮಾಜ ಭಾವಿಸಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ರಾಜಣ್ಣನವರು ಯಾವ ರೀತಿ ಅವರ ನಂಬಿದವರನ್ನ ಕೈ ಬಿಡಲ್ವೋ ಹಾಗೆ ನೀವು ಕೂಡ ರಾಜಣ್ಣನವ್ರನ್ನ ದಯಮಾಡಿ ಕೈ ಬಿಡಬಾರ್ದು, ಅವ್ರು ಯಾವ್ದು ತಪ್ಪು ಮಾಡಿಲ್ಲ ಅನ್ನತಕ್ಕಂಥ ಮನೋಭಾವನೆ ಮತ್ತು ತಾವು ಹೈಕಮಾಂಡ್ಗೆ ಮನವರಿಕೆ ಮಾಡ್ತಿರೋ, ನೀವೇ ಯಾರಿಗಾದ್ರೂ ಕನ್ವಿನ್ಸ್ ಮಾಡ್ತಿರೋ, ದಯಮಾಡಿ ನಮ್ಮ ಸಮಾಜಕ್ಕೆ ಆಗಿರತಕ್ಕಂಥ ಅನ್ಯಾಯವನ್ನ ಅವರ ಮತ್ತೆ ಇನ್ನು 2-3 ದಿವಸದೊಳಗಾಗಿ ಅವರ ಏನು ಮಂತ್ರಿ ಸ್ಥಾನವನ್ನು ತೆಗೆದುಕೊಂಡಿದ್ದೀರಿ ವಾಪಸ್ಸು, ಅದನ್ನ ಪುನಃ ಕೊಡಬೇಕು. ಅವರ ಹೇಳಿಕೆಯನ್ನು ಪಡೆದು ನಂತರ ಇವರು ರಿಯಾಕ್ಷನ್ ಮಾಡುವಂತ ಪ್ರಕ್ರಿಯೆ ಇದೆ. ಆದ್ರೆ ಏಕಾಏಕಿ ಇವರ ರಾಜೀನಾಮೆಯನ್ನು ಕೇಳಿದೇನೆ ಏಕಾಏಕಿ ವಜಾ ಮಾಡತಕ್ಕಂಥದ್ದು ಖಂಡಿತ ಇದು ಷಡ್ಯಂತ್ರ ಅಂತ ನಾವಾದ್ರೂ ಭಾವಿಸಿದ್ದೇವೆ.